Hi friends, welcome back to my YouTube channel. I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಮಾತ್ರ ಸೂಪರಾಗಿದ್ದೀನಿ. ಇವತ್ತು ಭೀಮನ ಅಮಾವಾಸ್ಯೆ ಪೂಜೆ. ನಾನು ಯಾವ ಥರ ಪೂಜೆ ಮಾಡ್ತೀನಿ ಅಂತ ತೋರಿಸ್ಕೊಡ್ತೀನಿ ಇವತ್ತು. ಆಲ್ಮೋಸ್ಟ್ ಎಲ್ಲ ಸ್ವಲ್ಪ ಜನ ಅನ್ಕೊಬೋದು, ಏನಪ್ಪ ಇದನ್ನೂ ತೋರಿಸ್ಬೇಕಾ, ನಮಗೇನು ಪೂಜೆ ಮಾಡ್ಲಿಕ್ಕೆ ಬರಲ್ವಾ, ಇದೇನು ಹೊಸ ಪದ್ಧತಿನ ಅಂತೆಲ್ಲ. ನಾನು ಏನಕ್ಕೆ ಇದನ್ನು ವೀಡಿಯೋ ಮಾಡಾಕ್ತಾ ಇದ್ದೀನಿ ಅಂತಂದರೆ, ನನ್ನ ಯೂಟ್ಯೂಬ್ ಜರ್ನಿಲಿ ನನ್ನ ಇದು ಮೊದಲನೇ ಪೂಜೆ ಅಂತಲೇ ಹೇಳ್ಬೋದು. ಸೊ ನಾನು ಯಾವ ಥರ ಮಾಡ್ತೀನಿ ಅಂತ ನಿಮಗೂ ಕೂಡ ಶೇರ್ ಮಾಡ್ಕೊಬೇಕು ಅಂತ ಅನಿಸ್ತು. ಅದಕ್ಕೋಸ್ಕರ ನಾನಿಲ್ಲಿ ಮಾಡ್ತಾಯಿದ್ದೀನಿ. ವಿಡಿಯೋ ಕ್ಲಿಯರ್ ಇದೆ, ಬಟ್ ಅಷ್ಟು ಪ್ರಾಪರಾಗಿ ಏನು ಕಾಣಿಸ್ತಾ ಇಲ್ಲ, ಬ್ರೈಟ್ನೆಸ್ ಕೂಡ ಅಷ್ಟು ಇಲ್ಲ. Because ನಾವು ಇಟ್ಕೊಂಡಿರೋ ಪೊಸಿಷನ್ನೇ ಆ ಥರ ಇತ್ತು. ನಾನು ಫಸ್ಟ್ ಟೈಮ್ ಈ ಥರ ಪೂಜೆ ಮಾಡಬೇಕಾದ್ರೆ ನಾನು ವ್ಲಾಗ್ ಮಾಡ್ತಾ ಇರೋದ್ರಿಂದ ಯಾವ ಪೊಸಿಷನಲ್ಲಿ ಇಟ್ಕೊಬೇಕು ಅಂತ ಏನು ಅಷ್ಟು ನನಗೆ ಗೊತ್ತಾಗಲಿಲ್ಲ. ಜಶ್ವಿಗೆ ಸ್ವಲ್ಪ ಕೋಲ್ಡ್ ಮತ್ತು ಕಾಫ್ ಆಗಿತ್ತು, ಹಾಸ್ಪಿಟಲಿಗೆ ಬೇರೆ ಕರ್ಕೊಂಡು ಹೋಗಬೇಕಿತ್ತು. ಆ ರೀಸನ್ಗೆ ಬೇಗ ಎಷ್ಟಾಗುತ್ತೆ ಅಷ್ಟು ವೀಡಿಯೋ ಮಾಡೋಣ, ಪೂಜೆ ಬೇಗ ಮುಗಿಸೋಣ ಅಂತ ಅಂದ್ಬಿಟ್ಟು ನಾನು ಯಾವುದೋ ಒಂದು ಪೊಸಿಷನಲ್ಲಿ ಅಂತ ಇಟ್ಟಿದ್ದೀನಿ. ಸೊ ಇದು ಒಂದು ಲೆಸನ್ ಅಂತಲೇ ಅನ್ಕೋಬೋದು ನನಗೆ, ಯಾವ ಪೊಸಿಷನಲ್ಲಿ ವೀಡಿಯೋ ಮಾಡಲಿಕ್ಕೆ ಇಟ್ಕೊಬೇಕು ನಾವು, ಅದಾದಮೇಲೆ ಲೈಟ್ ಸೆಟ್ಟಿಂಗ್ ಎಲ್ಲ ಚೆನ್ನಾಗಿದೆಯಾ ಅಂತೆಲ್ಲ ನೋಡ್ಕೋಬೇಕು ಅನ್ನೋದು ನನಗೆ ಈ ಒಂದು ವಿಡಿಯೋದಲ್ಲಿ ಒಂದು ಕಲಿತಂಥ ಪಾಠ ಅಂತಲೇ ಹೇಳ್ಬೋದು. ಅದಕ್ಕೆ ಇದು ವಿಡಿಯೋ ಅಷ್ಟು ಏನು ಪ್ರಾಪರ್ ಇಲ್ಲ, ಆದರೂ ನನಗೆ ಶೇರ್ ಮಾಡಬೇಕು ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಾದಮೇಲೆ ಪಕ್ಕದಲ್ಲಿ ಇರೋ ಒಂದು ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಆಗ ನಾನು ಹಾಕೋ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ಸ್ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನಿಮ್ಮ ಅನಿಸಿಕೆನ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾನಿನ್ನೂ ಯಾವ ಥರ ಚೇಂಜಸ್ ಮಾಡ್ಕೊಬೇಕು ವಿಡಿಯೋ ಮಾಡೋದ್ರಲ್ಲಾಗಿರ್ಬೋದು, ಅಥವಾ ನಾನು ಮಾತಾಡೋದ್ರಲ್ಲಾಗಿರ್ಬೋದು, ಅಥವಾ ಕಂಟೆಂಟ್ ಹಾಕೋದ್ರಲ್ಲಾಗಿರ್ಬೋದು, ಯಾವ ಥರನಾರ ಚೇಂಜಸ್ ಮಾಡಬೇಕು ಅಂತ ಇದ್ದರೆ ಪ್ಲೀಸ್ ನನಗೆ ತಿಳಿಸಿ.
ಇನ್ನು ಭೀಮನ ಅಮಾವಾಸ್ಯೆ ಪೂಜೆ ಯಾಕೆ ಮಾಡ್ತಾರೆ, ಅದ್ರ ವಿಶೇಷತೆ ಏನಪ್ಪ ಅಂತಂದರೆ, ದೇವಿ ಪಾರ್ವತಿಯನ್ನು ಗೌರವಿಸಲು ಮತ್ತು ಸಮೃದ್ಧಿ ಮತ್ತು ಅದೃಷ್ಟಕ್ಕಾಗಿ ಅವಳ ಆಶೀರ್ವಾದವನ್ನು ಪಡೆಯಲು ನಾವು ಈ ಹಬ್ಬವನ್ನು ಆಚರಣೆ ಮಾಡುತ್ತೇವೆ. ಮತ್ತು ಈ ದಿನವೇ ಪಾರ್ವತಿಯ ಮೇಲಿನ ಭಕ್ತಿಯಿಂದ ಪ್ರಭಾವಿತನಾದ ಶಿವನು ಪಾರ್ವತಿಯನ್ನು ಹೆಂಡತಿಯಾಗಿ ಸ್ವೀಕರಿಸಿದಂಥ ದಿನ. ಅದಕ್ಕಾಗಿ ಈ ದಿನದಂದು ಪತ್ನಿ ತನ್ನ ಪತಿಯ ಪಾದ ಪೂಜೆ ಮಾಡಿದರೆ ಅವರಿಗೆ ಆಯುರ್ ಆರೋಗ್ಯ ದೊರೆಯುತ್ತದೆ. ಅದಕ್ಕಾಗಿ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಆಗಿನಿಂದ ಕೂಡ ಈ ದಿನದಂದು ಪತ್ನಿ ತನ್ನ ಪತಿಯ ಪಾದಪೂಜೆ ಮಾಡುವುದನ್ನು ರೂಢಿ ಮಾಡಿಕೊಂಡಿದ್ದಾರೆ. ಇಷ್ಟೆಲ್ಲ ಪೂಜೆ ಆದಮೇಲೆ ಸುಧಿ ನನಗೆ ಎಷ್ಟು 1500 ಕೊಟ್ಟರು ಗಿಫ್ಟ್ ಆಗಿ. ಸೊ ಅದರಲ್ಲಿ 500 ಶೇರ್ ನನ್ನ ಮಗಳಿಗೆ ಹೋಯ್ತು, ಇನ್ನು 1000 ನನಗೆ. ಯೂಶ್ವಲಿ ಅವ್ರು ಏನು ಗಿಫ್ಟ್ ಅಂತ ಕೊಡಲ್ಲ, ನನಗೆ ಅಮೌಂಟ್ ಕೊಟ್ಬಿಡ್ತಾರೆ. ಏನಕ್ಕೆ ಅಂತಂದರೆ ಪಾದಪೂಜೆ ಮಾಡಿಸ್ಕೊಂಡು ಆದಮೇಲೆ ಹೆಂಡತಿಗೆ ಅಟ್ಲೀಸ್ಟ್ 1 ರೂಪಾಯಿ ಆದರೂ ಕೊಡಲೇಬೇಕಂತೆ. ಯಾಕೆ ಅಂತ ಹೇಳಿದ್ರೆ ಅದು ಗಂಡನಿಗೆ ಒಳಿತಲ್ಲ, ಅದಕ್ಕಾಗಿ ಕೊಡಬೇಕು. ಸೊ ಇಷ್ಟೆಲ್ಲ ಪೂಜೆ ಮಾಡಾದಮೇಲೆ ನಾವು ಮತ್ತೆ ಕೆ ಆರ್ ನಗರಿಗೆ ಹೊರಟ್ವಿ. ನಾನು, ಜಶ್ವಿ, ಸುಧಿ. ಅವಳಿಗೆ ಸ್ವಲ್ಪ ಹುಷಾರಿಲ್ಲ. ನಾವು ಯೂಶ್ವಲಿ ಕೆ ಆರ್ ನಗರ ಹಾಸ್ಪಿಟಲ್ಲೇ ತೋರಿಸೋದು. ಸೊ ಅದೆಲ್ಲ ತೋರಿಸ್ಕೊಂಡು ಅಮ್ಮನ ಮನೆಗೆ ಹೋಗಿ ಲಂಚ್ ಮುಗಿಸ್ಕೊಂಡು ನಮ್ಮ ಜಶ್ವಿ ಫೇವ್ರೆಟ್ ಅಡ್ಡ ಅಂತಲೇ ಹೇಳ್ಬೋದು ಐಸ್ ಮ್ಯಾಜಿಕ್. ಅವಳಲ್ಲಿ ಫ್ರೆಂಚ್ ಫ್ರೈಸ್ ತಿನ್ನಬೇಕು ಅಂತ ಹೇಳಿದ್ರು, ಅದಕ್ಕಾಗಿ ಬಂದ್ವಿ. ಪಾಪ ಅದೇನು ತಿನ್ನಲೇ ಇಲ್ಲ, ಎಲ್ಲ ನಾನು ಸುಧಿ ಇಬ್ಬರೇ ತಿನ್ಕೊಂಡ್ವಿ. ಐಸ್ ಮ್ಯಾಜಿಕ್ ಒಂದು ಬ್ರ್ಯಾಂಚ್ ಕಾಲೇಜ್ ಹತ್ರ ಇದೆ, ಇನ್ನೊಂದು ಬ್ರ್ಯಾಂಚ್ ಇಲ್ಲಿದೆ. ಈ ಬ್ರ್ಯಾಂಚ್ ಅಂತೂ ತುಂಬ ದೊಡ್ಡದಾಗಿದೆ, ಇಂಟೀರಿಯರ್ ಕೂಡ ಚೆನ್ನಾಗಿದೆ. ನಮಗಂತೂ ಇದು ಒಂದು ಫೇವ್ರೆಟ್ ಪ್ಲೇಸ್ ಅಂತಲೇ ಹೇಳ್ಬೋದು. ಅವಾಗವಾಗ ನಾನು ಸುಧಿ ಮತ್ತು ನಾನು ನನ್ನ ಫ್ರೆಂಡ್ಸ್ ಎಲ್ಲ ಇಲ್ಲಿ ಮೀಟ್ ಮಾಡ್ತಾ ಇರ್ತೀವಿ. ಏನಾದರೂ ಒಂದು ಬರ್ತ್ಡೇ ಸೆಲೆಬ್ರೇಷನ್ ಅಥವಾ mom to be, bride to be ಏನೇ ಒಂದು ಮಾಡಬೇಕಾದ್ರೂ ನಾವೆಲ್ಲ ಜಾಯ್ನ್ ಆಗೋದು ಇಲ್ಲೇ. ಇಲ್ಲಿ ನಮಗಂತೂ ಮೋಸ್ಟ್ ಫೇವ್ರೇಟ್ ಅಂತ ಏನೂ ಇಲ್ಲ, ಆಲ್ಮೋಸ್ಟ್ ಎಲ್ಲ ಚೆನ್ನಾಗಿರುತ್ತೆ. ಯೂಶ್ವಲಿ ಸುಧಿ ಜೊತೆ ಬಂದರೆ ಮಾತ್ರ ಫಲೂದಾ ತಗೊಳ್ಳೋದು. ಎಲ್ಲ ಸಿಗುತ್ತೆ ಇಲ್ಲಿ ನಮಗೆ ಚಾಟ್ಸ್ ಐಟಮ್ಸು. ನಮ್ಮ ಜಶ್ವಿ ಕೂಡ ತುಂಬ ಎಂಜಾಯ್ ಮಾಡ್ತಿದ್ದಾಳೆ. ಅವಳು ಫ್ರೆಂಚ್ ಫ್ರೈಸ್ ತಿನ್ನಬೇಕು ಅಂತಲೇ ಅಂದ್ಕೊಂಡು ಬರ್ತಾಳೆ, ಬಟ್ ಅವಳು ತಗೊಳ್ಳೋದೇ ಲಾಲಿಪಾಪ್. ಅದನ್ನು ಕೂಡ ಅವಳು ಕರೆಕ್ಟಾಗಿ ತಿನ್ನಲ್ಲ. ಮತ್ತು ಏನು ಅಷ್ಟು ನಮಗೆ ತೊಂದರೆ ಕೊಡಲ್ಲ, ಸುಮ್ಮನೆ ಕೂತ್ಕೊತಾಳೆ. ನಾನು ಇಲ್ಲಿ ಸುದಿಗೆ ಹೇಳ್ತಾ ಇದ್ದೀನಿ, ಫೋನ್ ಕರೆಕ್ಟಾಗಿ ಇಟ್ಕೊಳ್ಳಿ ಅಂತ ಅವ್ರಿಗೆ ಇನ್ಸ್ಟ್ರಕ್ಷನ್ ಕೊಡ್ತಾ ಇದ್ದೀನಿ. ಆ ಕಾರಣಕ್ಕೆ ವಿಡಿಯೋ ಸ್ವಲ್ಪ ಈ ಥರ ಆಗಿದೆ. ಎಲ್ಲ ಹೇಳ್ತಾರೆ ಅಲ್ವಾ, ಮಕ್ಳನ್ನ ಕರ್ಕೊಂಡು ಹೋದರೆ ಏನು ಮಾಡಲಿಕ್ಕಾಗಲ್ಲ ಹಂಗೆ ಹಿಂಗೆ ಅಂತ. ಬಟ್ ನಾವಂತೂ ತುಂಬ ಲಕ್ಕಿ ಅಂತಲೇ ಹೇಳ್ಬೋದು ನನ್ನ ಮಗಳ ವಿಷಯದಲ್ಲಿ. ಅವಳಿಗೆ ಏನಾದರೂ ಒಂದು ಕೈ ಕೊಡ್ಸಿದ್ರೆ ಸಾಕು, ಅವಳ ಪಾಡಿಗೆ ಅವಳು ಸುಮ್ಮನೆ ಇರ್ತಾಳೆ. ಅವಳಿಗಂತೂ ಫ್ರೆಂಚ್ ಫ್ರೈಸ್ ಕಂಡ್ರೆ ತುಂಬ ಇಷ್ಟ, ಕೇಳ್ಕೊತಾ ಇರ್ತಾಳೆ ಹೋಗೋಣ ಹೋಗೋಣ ಅಂತ. ಕೊನೆಗೂ ತುಂಬ ತಿಂಗಳಾದಮೇಲೆ ಇಲ್ಲಿ ಕರ್ಕೊಂಡು ಬಂದಿದ್ದೀವಿ. ಅದರಲ್ಲೂ ಸಾಸ್ ಅಂದರೆ ತುಂಬ ಇಷ್ಟ. ನಾವಾದರೆ ಸಾಸ್ ಮಾತ್ರ ಅವಳಿಗೆ ಕೊಡಲ್ಲ, ಬರೀ ಫ್ರೈಸ್ ತಿನ್ಕೊಂಡು ಇರ್ತಾಳೆ ಅವಳು. ಇನ್ನು ಮಿಕ್ಕಿದ್ದೆಲ್ಲ ನಾವು ತಿನ್ಕೊತೀವಿ.
ಆ್ಯಂಡ್ ಸುಧಿ ಕೂಡ ಚಾಟ್ಸ್ ಪ್ರಿಯ ಏನಲ್ಲ, ಅವ್ರು ಜಸ್ಟ್ ಒಂದು ಐಸ್ ಕ್ರೀಮ್ ತಿಂತಾರೆ. ಅದು ಬಿಟ್ಟರೆ ಅವ್ರಿಗೆ ಚಾಟ್ಸ್ ಅಂತ ಏನು ಇಷ್ಟ ಇಲ್ಲ. ಅವ್ರು ಜಾಸ್ತಿ ಲೈಕ್ ಕೂಡ ಮಾಡೋದಿಲ್ಲ. ನಾನು ಒಬ್ಬಳೇ ಚಾಟ್ಸ್ ತಿನ್ನೋದು. ನನ್ನ ಜೊತೆಗೀಗ ನಾನು ಜಶ್ವಿನೂ ಜಾಯಿನ್ ಮಾಡ್ಕೊಬೇಕು ಅಂತ ಅಂದ್ಕೊಂಡಿದ್ದೀನಿ. ಅವಳು ಅವ್ರ ಪಪ್ಪನ ಜೊತೆ ಕುತ್ಕೊಂಡು ಬರೀ ಸಾಸ್ ತಿನ್ಕೊಂಡು ತಿನ್ಕೊಂಡು ಫ್ರೈಸ್ನೆಲ್ಲ ಕೆಳಗಡೆ ಹಾಕ್ತಾ ಇದ್ದಾಳೆ. ಅದಕ್ಕೆ ಅವ್ರ ಪಪ್ಪ ಹೇಳ್ತಾ ಇದ್ದಾರೆ, ಹಂಗೆಲ್ಲ ಹಾಕ್ಬಾರ್ದು ಮಗಳು ಫ್ರೈಸ್ನ ಅಂತ ಹೇಳ್ತಾ ಇದ್ದಾರೆ. ಹೊರ್ಗಡೆ ಬಂದರೆ ಯೂಶ್ವಲಿ ಅವ್ರ ಪಪ್ಪನ ಮಗಳೇ ಅಂತಲೇ ಹೇಳ್ಬೋದು. ಮನೇಲಿದ್ದರೆ ಮಾತ್ರ ಅಮ್ಮನ ಮಗಳು ಅವಳು. ಅಲ್ಲಿ ಸ್ವಲ್ಪ ಡ್ಯಾನ್ಸ್ ಮಾಡಿದ್ಲು, ಮ್ಯೂಸಿಕ್ ಹಾಕಿದ್ರು ಆ್ಯಂಡ್ ಅಲ್ಲಿ ಇಲ್ಲಿ ಸುತ್ತಾಟ ಮಾಡಿದ್ಲು. ತುಂಬ ಅವಳು ಚೆನ್ನಾಗಿ ಎಂಜಾಯ್ ಮಾಡಿದ್ಲು ಅಂತಲೇ ಹೇಳ್ಬೋದು. ಇಲ್ಲಿ ಕೇಕ್ಸ್ ಕೂಡ ತುಂಬ ಚೆನ್ನಾಗಿ ಕಸ್ಟಮೈಸ್ ಮಾಡಿಕೊಡ್ತಾರೆ. ಯೂಶ್ವಲಿ ನಾವು ಜಶ್ವಿ ಬರ್ತಡೇಗಾಗಲಿ ಅಥವಾ anniversary celebration, new year celebration ಎಲ್ಲ ಇಲ್ಲಿಂದನೇ ನಾವು ಕಸ್ಟಮೈಸ್ ಮಾಡಿಸ್ಕೊಳ್ಳೋದು. ಟೇಸ್ಟ್ ವೈಸ್ ತುಂಬ ಚೆನ್ನಾಗಿದೆ. ಸೊ ಅಲ್ಲಿಂದ ಈಗ ನಾವು ನಮ್ಮ ಮನೆಗೆ ಹೊರಟ್ವಿ. ಸುಧಿ ಯೂಶ್ವಲಿ ಇದೇ ರೋಡಲ್ಲೇ ಓಡಾಡೋದು. ಸೊ ಆ ರೋಡ್ ಅಕ್ಕಪಕ್ಕ ಎಲ್ಲ ಸೀತಾಫಲ ಗಿಡ ಇತ್ತು ಅಂತ ಹೇಳ್ಬಿಟ್ಟು ನಾವಲ್ಲಿ ಗಾಡಿನ ಸ್ಟಾಪ್ ಮಾಡಿದ್ದೀವಿ, ಸ್ವಲ್ಪ ಕಿತ್ಕೊಳ್ಳೋಣ ಅಂತ. ಅಷ್ಟರಲ್ಲಿ ಆಲೇ ನನ್ನ ಮಗಳು ರೋಡಲ್ಲೇ ಓಡಾಡ್ತಾ ಇದ್ಲು, ಅದಕ್ಕೋಸ್ಕರ ಸುಧಿ ಅವಳನ್ನ ಕರ್ಕೊಂಬರಕ್ಕೆ ಹೋಗ್ತಾ ಇದ್ದಾರೆ. ಆ್ಯಂಡ್ ನಾವು ಏನು ಸ್ವೀಟ್ ಕೂಡ ಮಾಡಿರಲಿಲ್ಲ, ನಿನ್ನೆ ಪೂಜೆ ಇತ್ತು ಅಂತ ಅಮ್ಮನ ಮನೆಯಿಂದನೇ ತಗೊಬಂದಿದ್ದೆ. ಅದೇ ಇವತ್ತಿನ ಸ್ವೀಟ್, ಅದಕ್ಕೆ ಅದನ್ನೇ ತಿಂತಾ ಇದ್ದೀವಿ. ಸೊ ಇಷ್ಟ ಆಗಿತ್ತು ನನ್ನ ಇವತ್ತಿನ ವ್ಲಾಗ್ಸ್. Thanks for watching.